ನಮಸ್ಕಾರ ವೀಕ್ಷಕರೇ, ನಾನು ಸೈಯದ್ ನಂಬರ್ 1 ಚಾನಲ್ ಮುಖಾಂತರ ನಿಮಗೆ ಆದರದ ಸ್ವಾಗತ ಬಯಸುತ್ತೇನೆ. News ಅಂದರೆ ನಂಬರ್ 1 ಚಾನಲ್. ವೀಕ್ಷಕರೇ, Ghataprabha ದ ಬಹುದಿನಗಳ ಕನಸು ನನಸಾಗ್ತಾ ಇದೆ. ಎಷ್ಟೋ ವರ್ಷಗಳಿಂದ ಹುಡುಕಾಡಿದರೂ ಒಬ್ಬರು ಯೋಗ ಸ್ವಾಮೀಜಿ ಗುರುಗಳು ನಮಗೆ ಸಿಗಲಿಲ್ಲ. ನಾವು ಬಹಳ ಕಡೆ ಕುತೂಹಲದಿಂದ ಆ ಕಡೆ ಈ ಕಡೆ ಕೇಳಿದಾಗೂ ಸಿಗಲಿಲ್ಲ. ಈಗ ತನ್ನಷ್ಟಕ್ಕೆ ತಾನೇ Ghataprabha ದಲ್ಲಿಯೇ ನಿರ್ಮಾಣ ಆದಂಥ ಪರಮ ಪೂಜ್ಯ ಶ್ರೀ ಸಚ್ಚಿದಾನಂದ ಸ್ವಾಮೀಜಿ ಆತ್ಮಾನಂದ ಗುರೂಜಿ ಯೋಗ ಮತ್ತು ತರಬೇತಿ, ಆರೋಗ್ಯದ ಸಂಪತ್ತು ಕಾಪಾಡಲಿಕ್ಕೆ, ಶರೀರ ಸಂಪತ್ತು ಕಾಪಾಡಲಿಕ್ಕೆ, ಹಲವು ರೋಗ ರುಜಿನಗಳ ವಿಮುಕ್ತಿಗಾಗಿ ಸಾವಿರಾರು ಕೋಟಿ ರೂಪಾಯಿ ಸರ್ದಾರನಿದ್ದರೂ ಆರೋಗ್ಯದ ಸಂಪತ್ತು ಎಲ್ಲಿ ಖರೀದಿ ಮಾಡಲಿಕ್ಕೆ ಸಾಧ್ಯವಿಲ್ಲ. ದೇಶ ವಿದೇಶದ ಎಷ್ಟೋ ಆಸ್ಪತ್ರೆಗಳಲ್ಲಿ ಹೋದರೂ ಸಹಿತ ದುಡ್ಡಿರ್ಬೋದು, ಆದರೆ ಚಿಕಿತ್ಸೆ ಸಿಗಲಿಕ್ಕೆ ಸಾಧ್ಯ ಇಲ್ಲ ವೀಕ್ಷಕರೇ. ಇಂಥ ಒಂದು ಯೋಗ ತರಬೇತಿಯಿಂದ ಯೋಗ ಸೇ ರೋಗ ನಹಿ, ಯೋಗದಿಂದ ರೋಗ ಮುಕ್ತಿ ಆಗುತ್ತೆ ಅಂತ ಒಂದು ಹಳೇಕ ಋಷಿಮುನಿಗಳ ಕಾಲದಿಂದ ತಪಸ್ಸು ಕೂತಂಥ ಅನೇಕ ಮಹಾನುಭಾವರು ಯೋಗದಿಂದ ತಮ್ಮ ಶರೀರವನ್ನು ನೂರಾರು ವರ್ಷಗಳ ಕಾಲ ಶ್ರಮದಿಂದ ಅದನ್ನು ಕಾಪಾಡ್ಕೊಂಡು ಬಂದಿದ್ದು ನಾವು ಇತಿಹಾಸಗಳ ಪುಟಗಳಲ್ಲಿ ನೋಡಬಹುದು. ಅಂಥ ಒಂದು ಪ್ರಮುಖ ಕೇಂದ್ರ Ghataprabha ದ ಜಿಡ್ಡಿಮಣಿ ಕಾಂಪ್ಲೆಕ್ಸ್ ಹಿಂದ್ಗಡೆ ನಿನ್ನೆ ವಿಚಾರ ಸಂಕಿರಣದ ಮುಖಾಂತರ ಹಲವು ಗಣ್ಯಮಾನ್ಯರ ಜೊತೆ ದೀಪ ಬೆಳಗಿಸುವ ಕಾರ್ಯಕ್ರಮ ಪ್ರಾರಂಭವಾಗಿದೆ. ಅವರ ಮೊಬೈಲ್ ನಂಬರು ಕೊಟ್ಟಿದ್ದೇವೆ, ಸವಿಸ್ತಾರವಾದ ಮಾಹಿತಿ ನೀಡಿದ್ದೇವೆ. ಸರ್ವರು ಅಲ್ಲಿ ತಮ್ಮ ಹೆಸರುಗಳನ್ನು ನೋಂದಾಯಿಸಿ ಯೋಗ ತರಬೇತಿ ಪಡೆಯಲಿಕ್ಕೆ ಎಲ್ಲರೂ ಇಚ್ಛೆ ವ್ಯಕ್ತಪಡಿಸಬೇಕು. ಅದರಿಂದ ರೋಗ ವಿಮುಕ್ತಿಯಾಗುವುದರಲ್ಲಿ ಸಂದೇಹವಿಲ್ಲ. ಅನೇಕ ಇವತ್ತು ಜನರಿಗೆ BP sugar ಅಂತ ಆಸ್ಪತ್ರೆಗಳಲ್ಲಿ ಯಾರಿಗೂ ಕೇಳಿದರೆ BP sugar ವಯಸ್ಸಿಗೂ ನಿರ್ಬಂಧಿಲ್ಲ. ಈ ಯೋಗದಿಂದ ಇಂಥ ಮಾರಕ ಕಾಯಿಲೆಗಳು ವಿಮುಕ್ತಿ ಆಗುತ್ತವೆ ಅಂತ ಯೋಗ ಋಷಿಮುನಿಗಳು ಹೇಳಿದ್ದು ತಾಯ್ತ ತಾವು ಅನೇಕ ಜನರಿಂದ ಕೇಳಿರ್ಬೋದು ವೀಕ್ಷಕರೇ. ಇದೊಂದು ಬಹಳ ಒಂದು ಅದ್ಭುತವಾದ ಒಂದು Ghataprabha ದಲ್ಲಿ ಒಂದು ಸಂತೋಷಕರವಾದ ಸಂಗತಿ. ಗಣ್ಯಮಾನ್ಯರು ದೀಪ ಬೆಳಗಿಸಿದ ಕಾರ್ಯಕ್ರಮ ಸಹಿತ ನಾವು ಚಿತ್ರದಲ್ಲಿ ತಾವು ನೋಡಬಹುದು ವೀಕ್ಷಕರೇ. ಎಲ್ಲರೂ Ghataprabha ದ ವ್ಯಾಪಾರಸ್ಥರು, ವೈದ್ಯಾಧಿಕಾರಿಗಳು, ಉದ್ಯೋಗಪತಿಗಳು, ಸರ್ವ ಸಂಘ ಸಂಸ್ಥೆಗಳು ಎಲ್ಲ ಜೊತೆ ನಿಕಟ ಸಂಪರ್ಕ ಹೊಂದಿಕೊಂಡು ಈ ಯೋಗ ಗುರೂಜಿಯವರಿಗೆ ತಮ್ಮ ಹೆಸರು ನೋಂದಾಯಿಸಿ ಈ ಮಠವನ್ನು ಅದ್ಭುತವಾಗಿ ಬೆಳೆಸಲಿಕ್ಕೆ ಕಾರಣೀಭೂತರಾಗುತ್ತೀರೆಂದು ನಮ್ಮ ನಂಬರ್ 1 ಚಾನಲ್ ಮುಖಾಂತರ ನಾವು ಆಶಿಸುತ್ತೇವೆ. ನಾವು ಎಷ್ಟೋ ಜನರಿಂದ ಹೋಗಿ ಹೊರಗಡೆಯಿಂದ ತರೋಕ್ಕಿಂತಲೂ ಇಲ್ಲಿಯವರಿದ್ದಾರೆ, ಅಲ್ಲಿ ಒಂದು ಸ್ಥಳ ನಿರ್ಮಾಣ ಮಾಡ್ತಾ ಇದ್ದಾರೆ. ಆ ಸ್ಥಳದಲ್ಲಿ ಕನಿಷ್ಠ ನೂರಾರು ಜನರಿಗೆ ಕಾಲಾವಕಾಶ ಇದೆ, ಅವಕಾಶ ಇದೆ ಕೂಡಲಿಕ್ಕೆ, ಯೋಗ ಕಲೀಲಿಕ್ಕೆ. ಅವು ವೇಳೆಯ ಯಾವ ನಿಮಗೆ ವೇಳೆ ಮಹತ್ವ, ಯಾವ ವೇಳೆ ಫ್ರೀ ಇರ್ತೀರ ಆ ವೇಳೆಯನ್ನು ಅವರು ನಿಮಗೆ ಫಿಕ್ಸ್ ಮಾಡಿ ಕೊಡ್ತಾರೆ. ಸ್ತ್ರೀಯರಿಗೂ ಪ್ರತ್ಯೇಕ ವ್ಯವಸ್ಥೆ ಮಾಡೋರಿದ್ದಾರೆ, ಅವರೂ ಸಹಿತ ತಮ್ಮ ಹೆಸರನ್ನು ನೋಂದಾಯಿಸಬಹುದು. ಇದರಲ್ಲಿ ಗಣ್ಯಮಾನ್ಯರಲ್ಲಿ ಎಲ್ಲರೂ ನಿನ್ನೆ ದೀಪ ಬೆಳಗಿಸಿ ಉದ್ಘಾಟನೆ ಮಾಡಿದ್ದು ದೃಶ್ಯ ತಾವು ನೋಡಬಹುದು ವೀಕ್ಷಕರೇ. ಇವತ್ತು ಈ ಮಹತ್ವವಾದ ಸುದ್ದಿ ಇನ್ನು ಕೆಲವೇ ಕ್ಷಣಗಳಲ್ಲಿ ಬೈಲಹೊಂಗಲದಿಂದ ಲಕ್ಷಾಂತರ ಕುಂಭಮೇಳದ ಇಂಚಲ್ ಮಹಾ ಸ್ವಾಮಿಗಳ ಒಂದು ದೊಡ್ಡ ಪ್ರಮಾಣದ ಜಾತ್ರೆ ನಡೀತಾ ಇದೆ. 80 ವರ್ಷದ ಅವರ ಈ ಒಂದು ಕಾರ್ಯಕ್ರಮ, ಆ ಕ್ಷಣ ಕ್ಷಣದ ಮಾಹಿತಿ ಕೆಲವೇ ಕ್ಷಣಗಳಲ್ಲಿ ನಿಮಗೆ ಬಿತ್ತರಿಸ್ತೇವೆ ವೀಕ್ಷಕರೇ. ನಮಸ್ಕಾರ.
ಈ ಉದ್ಘಾಟನಾ ಕಾರ್ಯಕ್ರಮವನ್ನ ಪ್ರಾರಂಭಿಸೋಣ. ವೇದಿಕೆ ಮೇಲೆ ಪರಮ ಪೂಜ್ಯ ಶ್ರೀ ಶ್ರೀ ಸಚ್ಚಿದಾನಂದ ಸ್ವರೂಪಿ ಯೋಗ ಆಧ್ಯಾತ್ಮದ ಕುರಿತು ಚಿಂತನೆಗಳನ್ನು ನಡೆಸಿರುವಂತಹ ನಮ್ಮ ಆತ್ಮಾನಂದ ಗುರುಜಿಯವರಿಂದ ಮೊದಲನೇದಾಗಿ ಉದ್ಘಾಟನೆ ಕಾರ್ಯಕ್ರಮ. ಕುರಿತು ಈ ಉದ್ಘಾಟನೆ ಕಾರ್ಯಕ್ರಮವನ್ನ ಜ್ಯೋತಿ ಬೆಳಗಿಸುವುದರ ಮೂಲಕ ಎಲ್ಲ ಗಣ್ಯಮಾನ್ಯರಿಗೂ ಒಂದ್ಸಲ ಜೋರ ಚಪ್ಪಾಳೆ ಬರಲಿ.
ಹಲೋ.
ಯೋಗದ ಕ್ಲಾಸಿಂದ ಅವರಿಗೆ ಮಾಲಾರ್ಪಣೆ ಕಾರ್ಯಕ್ರಮವನ್ನ ನೆರವೇರಿಸಲಾಗುತ್ತದೆ. ಮೊದಲಿಗೆ ಮಾಲಾರ್ಪಣೆ ಕಾರ್ಯಕ್ರಮ. ವೇದಿಕೆ ಮೇಲೆ ಆಶೀರ್ವಾದಂತ ಎಲ್ಲ ಗಣ್ಯಮಾನ್ಯರಿಗೂ ನಮ್ಮ ಗುರುಜಿ ಅವರಿಂದ ಮಾಲಾರ್ಪಣೆ.
ಮೊದಲು ಗುರುಗಳಿಗೆ ಹಾಕ್ರಿ ಸರ್, ಗುರುಗಳಿಗೆ ಹಾಕ್ರಿ ನೀವು.
ನಮ್ಮ ಯೋಗ ಮತ್ತು ಆಧ್ಯಾತ್ಮಿಕ ಗುರುಜಿ ವೇದಿಕೆ ಮೇಲೆ ಆಶೀರ್ವಾದಂತ ಶತಾಯು ಮಲ್ಲಪ್ಪ ಮಹಾರಾಜ್, ಶತಾಯುಷಿ ಆಧ್ಯಾತ್ಮಿಕ ಚಿಂತಕರು ಮಲ್ಲಪ್ಪ ಬಿಜಿ Ghataprabha ಇವರಿಗೆ ಮಾಲಾರ್ಪಣೆ ನಮ್ಮ ಗುರುಜಿ ಅವರಿಂದ. ಇನ್ನೋರ್ವ ಅತಿಥಿಯಾಗಿ ಆಗಮಿಸಿದಂತ ಶ್ರೀಯುತ RB Jirli, Shri Shri Siddhivinayak ಶಾಲೆ ಅಧ್ಯಕ್ಷರು, ಪ್ರಜಾಕೀಯ ಪತ್ರಿಕೆ ಸಂಪಾದಕರು ಮಲ್ಲಪ್ಪ ಬಿಜಿ Ghataprabha ಇವರಿಗೆ ನಮ್ಮ ಗುರುಜಿ ಅವರಿಂದ ಮಾಲಾರ್ಪಣೆ. ಸರ್, ಜೋರ ಚಪ್ಪಾಳೆ ಬರಲಿ. ಇನ್ನೋರ್ವ ಅತಿಥಿಯಾಗಿ ಆಗಮಿಸಿದಂತ ಶ್ರೀಯುತ JA Pattar sir, ನಿವೃತ್ತ ಶಿಕ್ಷಕರು, ಪ್ರೌಢಶಾಲೆ ಅರಬಾವಿ ಇವರಿಗೆ ನಮ್ಮ ಗುರುಜಿ ಅವರಿಂದ ಮಾಲಾರ್ಪಣೆ. ಶ್ರೀಯುತ Syed sir, No. 1 channel ನಿರ್ದೇಶಕರು ಮಲ್ಲಪ್ಪ ಬಿಜಿ Ghataprabha ಇವರು ನಮ್ಮ ಆತ್ಮೀಯರು. ನಮ್ಗ ಯೋಗ ಕ್ಲಾಸ್ ಬಗ್ಗೆ ನಮ್ಗ ಬಹಳಷ್ಟು ಸಹಾಯ ಮಾಡಿದರು. ಅವರಿಗೆ ಒಂದ್ಸಲ ಜೋರ ಚಪ್ಪಾಳೆ ಬರಲಿ. ಅವರು ನಮ್ಮ
ಜಯ.
ಆತ್ಮಾನಂದ್ ಗುರುಜಿ ಅವರಿಗೆ ತುಂಬ ಹೃದಯ ಧನ್ಯವಾದಗಳು. ಶ್ರೀಮತಿ RS Ingli madam ಅವರಿಗೆ ಸ್ನೇಹ ಕಲ್ಯಾಣಪುರದಿಂದ ಮಾಲಾರ್ಪಣೆ. ಜೋರ ಚಪ್ಪಾಳೆ ಬರಲಿ. ಈ ಯೋಗ ಮತ್ತು ಆಧ್ಯಾತ್ಮ ಕುರಿತು ಒಂದೆರಡು ಮಾತುಗಳನ್ನ ಶ್ರೀಯುತ RB ಜಿರ್ಲಿ ಗುರುಗಳು ಒಂದೆರಡು ಮಾತುಗಳ ಮೂಲಕ.
ನೀವು ಹೇಳ್ರಿ, ಆಮೇಲೆ ನಾನು ಹೇಳ್ತೀನಿ.
ಮೊದಲಿಗೆ ಸ್ವಲ್ಪ ಕಾರ್ಯಕ್ರಮದ ಬದಲಾವಣೆ. ಶ್ರೀ GA Patar sir ಅವರಿಂದ ಯೋಗದ ಕುರಿತು ಒಂದೆರಡು ಮಾತುಗಳು.
ಈ
ಗಾಯ್ಕೋಡ ಏ ಗಾಯ್ಕೋಡ ಯಾಕ?
ಇವತ್ತಿನ ಈ ಆಧ್ಯಾತ್ಮ ಮತ್ತು ಯೋಗ ಕಾರ್ಯಕ್ರಮಕ್ಕೆ ಅಧ್ಯಕ್ಷರಾಗಿ, ಗುರುಗಳಾಗಿ ನಮ್ಮೆಲ್ಲ ಪ್ರೀತಿಯ ಆತ್ಮಾನಂದ ಗುರುಗಳಿಗೆ ಮೊದಲು ನಾನು ನಮಸ್ಕಾರಗಳನ್ನು ಹೇಳ್ತೇನೆ. ಅದೇ.